ಫ್ರೆಂಡ್ಸ್, ನಾನು ಇವತ್ತು ಚಕ್ಕೋತ ಹಣ್ಣು ಯಾವ ಥರ ಇರುತ್ತೆ ಅಂತ ಬನ್ನಿ ತೋರಿಸ್ತೀನಿ. ನೋಡಿ, ಇದನ್ನು ಫಸ್ಟು ಚಾಕುವಿಂದ ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು. ಕೈಯಿಂದ ಅಂತೂ ಪಕ್ಕ ಆಗಲ್ಲ, ಯಾಕಂದರೆ ಕೈ ನೋವು ಬರುತ್ತೆ. ಇದನ್ನು ಚಾಕುವಿಂದನೇ ಫಸ್ಟು ಈ ಥರ ತಕ್ಕೋಬೇಕು ಸಿಪ್ಪೆನ. ಆಮೇಲೆ ಆಮೇಲೆ ಕೈಯಿಂದ ನೀಟಾಗಿ ಬಿಡಿಸ್ಬೋದು. ಫಸ್ಟು ಸಿಪ್ಪೆ ಅಂತೂ ಸ್ವಲ್ಪ ಗಟ್ಟಿ ಇರುತ್ತೆ, ಸೊ ಅದಕ್ಕೋಸ್ಕರ ನಾನು ಚಾಕುವಿಂದ ಕಟ್ ಮಾಡ್ಕೊತಾ ಇದ್ದೀನಿ ಇದನ್ನೆಲ್ಲ. ಆಮೇಲೆ ಕೈಯಿಂದನೇ ಬಿಡಿಸ್ಬೋದು. ಇದು ಸ್ವಲ್ಪ ಚಿಕ್ಕದಿದೆ, ದೊಡ್ಡದು ಬರ್ತವೆ, ಬಟ್ ಇದು ಹಣ್ಣು ಸೈಜ್ ಚಿಕ್ಕದಿದೆ. I think ಇದಿನ್ನೂ ಹಣ್ಣಾಗಿಲ್ಲ ಅನಿಸುತ್ತೆ, ಯಾಕಂದರೆ ಇದು ಸ್ವಲ್ಪ ಚಿಕ್ಕ ಸೈಜ್ ಇದೆ ಅಲ್ಲ. ನೋಡಿ, ಒಳಗಡೆ ವೈಟ್ ವೈಟ್ ಕಲರ್ ಬರ್ತಿದೆ. ಇದು ಹಣ್ಣಾದರೆ ಸ್ವಲ್ಪ ಲೈಟ್ ಕಲ್ ಲೈಟು ಪಿಂಕ್ ಬರುತ್ತೆ. ಇದು ಇನ್ನೂ ಹಣ್ಣಾಗಿಲ್ಲ. ನೋಡೋಣ ಯಾವ ಥರ ಇರುತ್ತೆ ಟೇಸ್ಟ್ ಅಂದ್ಬಿಟ್ಟು, ಯಾವ ಥರ ಇದೆ ಅಂದ್ಬಿಟ್ಟು. ಈ ಥರ ಫಸ್ಟು ಚಾಕುವಿಂದ ಕಟ್ ಮಾಡಾದ್ಮೇಲೆ ಕೈಯಲ್ಲೇ ಈ ಥರ ಬಿಡಿಸ್ಕೋಬೋದು ನಾವು. ಫಸ್ಟು ಚಾಕುವಿಂದ ಫುಲ್ ಕ್ಲೀನಾಗಿ ಕಟ್ ಮಾಡಿಕೊಂಡು ಆಮೇಲೆ ಕೈಯಿಂದ ಈ ಥರ ಬಿಡಿಸ್ಬೇಕು. ಅಲ್ಲಿ ಮೇಲೆ ತೆಗಿಯೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಚಾಕುವಿಂದನೇ ರಿಮೂವ್ ಮಾಡಿಬಿಟ್ಟೆ. ಅದು ಸ್ವಲ್ಪ ಗಟ್ಟಿ ಇರುತ್ತೆ ಮೇಲೆ ಇದು ಸಿಪ್ಪೆ, ಸೊ ಅದಕ್ಕೆ ನೋಡಿ. ಆಮೇಲೆ ಚಾಕುವಿಂದ ಕ್ಲೀನಾಗಿ ಕಟ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಬಿಡಿಸ್ಬೋದು ಆರಾಮಾಗಿ. ನೋಡಿ, ಈ ಥರ ಲೈಟ್ ಪಿಂಕ್ ಇರುತ್ತೆ. ಸ್ವಲ್ಪ ಫುಲ್ ಹಣ್ಣಾದರೆ ಇನ್ನೊಂದು ಸ್ವಲ್ಪ ಡಾರ್ಕ್ ಪಿಂಕ್ ಆಗಿ ಕಾಣುತ್ತೆ. ಇದನ್ನು ಲೈಟಾಗಿ ಹಣ್ಣಾಗಿದೆ, ಸೊ ಅದಕ್ಕೆ ಲೈಟಾಗಿ ಕಾಣಿಸ್ತಾ ಇದೆ. ಓಕೆ ಅನಿಸುತ್ತೆ. ನೋಡೋಣ ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು. ಓಕೆ ಓಕೆ ಸ್ವಲ್ಪ ಒಗುರಿತ್ತು, ಸ್ವಲ್ಪ ಹುಳಿ ಇತ್ತು, ತಿನ್ಬೋದು, ಪರವಾಗಿಲ್ಲ, ಒಂಥರ ಚೆನ್ನಾಗಿದೆ. ಇದಿನ್ನೂ ಸ್ವಲ್ಪ ದೊಡ್ಡ ಸೈ ನೋಡಿ ಯಾವ ಥರ ಇರುತ್ತೆ, ಈ ಥರ ಇರುತ್ತೆ. ಸೊ ಲಾಸ್ಟಲ್ಲಿ ಈ ಥರ ಇದೆ. ಬಾಯ್.